ಹಲೋ, ನಮಸ್ತೆ. ನಾನು ನಿಮ್ಮ ಕನ್ನಡದ ಹುಡುಗ ಯೋಗ ಗುರು ವಿಯೆಟ್ನಾಂನಿಂದ ಮಾತಾಡ್ತಾ ಇದ್ದೀನಿ. ಇವತ್ತು ನಮಗೆಲ್ಲರಿಗೂ ವಿಶೇಷವಾದ ದಿನ, ಅಂತಾರಾಷ್ಟ್ರೀಯ ಯೋಗ ದಿನ. ಆದಿಯೋಗಿ ಶಿವ, ಯೋಗದ ಸೃಷ್ಟಿಕರ್ತ ಹಾಗೂ ಯೋಗದ ಪಿತಾಮಹ ಪತಂಜಲಿಯವರಿಗೆ ನಮಸ್ಕರಿಸುತ್ತಾ ವಿಡಿಯೋನ ಮುಂದುವರ್ಸೋಣ. ಯೋಗೇನ ಚಿತ್ತಸ್ಯ ಪದೇನ ವಾಚ ಮಲಂ ಶರೀರಶ್ಚ ಚ ವೈದ್ಯಕೇನ ಯೋಪಾಕರೋತ್ಥಾಂ ಪ್ರವರಂ ಮುನೀನ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಯೋಗದ ಸೃಷ್ಟಿಕರ್ತ ಆದಿಯೋಗಿ ಶಿವ ಹಾಗೂ ಯೋಗದ ಪಿತಾಮಹ ಪತಂಜಲಿ ಮಹರ್ಷಿಗಳು ಇವರಿಬ್ಬರಿಗೂ ನಮಸ್ಕರಿಸುತ್ತಾ ನನ್ನ ಎಲ್ಲ ಗುರುಗಳಿಗೂ ಹಾಗೂ ನನ್ನ ಎಲ್ಲ ವಿದ್ಯಾರ್ಥಿಗಳಿಗೂ ಬಂಧು ಬಾಂಧವರಿಗೂ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನದ ಶುಭಾಶಯಗಳನ್ನು ಕೋರುತ್ತೇನೆ. ನಾನು ಭಾರತದಲ್ಲಿ ಹುಟ್ಟಿರುವ ಕಾರಣ ನನಗೆ ಇಲ್ಲಿ ಒಳ್ಳೆಯ ರೆಸ್ಪೆಕ್ಟ್ ಇದೆ, ಒಳ್ಳೆಯ ಗೌರವ ಇದೆ. ಯಾಕೆ ಅಂತಂದರೆ, ಫಾರ್ ಎಕ್ಸಾಂಪಲ್, ಇಲ್ಲಿ ನಾನು ಕೇಳಿದಂಗೆ, ಆ ಕಡೆ ಈ ಕಡೆ ನಾನು ಕೇಳಿರೋಂಗೆ, ಈಗ ನೀ ಇಂಗ್ಲೀಷ್ ಟೀಚ್ ಮಾಡೋಕೆ ಹೋಗ್ಬೇಕು ಅಂತಂದರೆ, ಯಾವುದೋ ಸ್ಕೂಲಿಗೆ, ಯಾವುದೋ ಸೆಂಟರ್ಗೆ, ಎಲ್ಲೋ ಒಟ್ಟು ಇಂಗ್ಲೀಷ್ ಟೀಚ್ ಮಾಡೋಕೆ ಹೋಗ್ಬೇಕು ಅಂತಂದರೆ, ಅವ್ರು ಫಸ್ಟ್ ಆಯ್ಕೆ ಮಾಡೋದು ಇಂಗ್ಲೆಂಡು ಅಥವಾ ಯು ಎಸ್ ಎ, ಈ ಥರ ಅದರ್ ಕಂಟ್ರೀಸ್ನ ಆಯ್ಕೆ ಮಾಡಿ ಆಯ್ಕೆ ಮಾಡ್ತಾರೆ. ನಮ್ಮ ಭಾರತದವ್ರನ್ನ ಫಸ್ಟ್ ಆಯ್ಕೆ ಮಾಡಲ್ಲ. ಹಾಗೆ ಯೋಗ ಟೀಚ್ ಮಾಡಬೇಕು ಅಂತ ಬಂದರೆ ಫಸ್ಟು ನಮ್ಮ ಭಾರತವನ್ನೇ ಆಯ್ಕೆ ಮಾಡೋದು, ಬೇರೆ ಯಾವ ಕಂಟ್ರಿನೂ ಆಯ್ಕೆ ಮಾಡಲ್ಲ. ಯಾಕೆ ಅಂತಂದರೆ ಯೋಗ ಜನನವಾಗಿರೋದು ನಮ್ಮ ಭಾರತದಲ್ಲಿ. ಅದಕ್ಕೋಸ್ಕರ the first preference is Indians. ಅದಕ್ಕೋಸ್ಕರ ನಮ್ಮ ಭಾರತ ನಮ್ಮ ಹೆಮ್ಮೆ. Once again, happy eleventh International Yoga Day to all people of the world. Thank you, thank you so much. In the next video we will meet. Bye bye.